ज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो हरतु मे पापं, सन्ध्यादीप नमोऽस्तु ते। ओ दीप ब्रह्मरूपस्त्वं ज्योतिषां प्रभुरव्ययः। ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च गतिं स्वच्छां हि मे सदा। रवेरस्तं समारभ्य यावत् सूर्योदयो भवेत्। रवेरस्तं समारभ्य यावत् सूर्योदयो भवेत्। यस्य तिष्ठे गृहे दीपं तस्य नास्ति दरिद्रता। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं कल्याणम्, आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। शुभं कुरु त्वं कल्याणम्, आरोग्यं धनसम्पदः। शुभं कुरु त्वं।
ಆಗುವಾಗ ಬ್ರೇಕಪ್ ಬಗ್ಗೆ ಹೇಳಿ ಅಂತಿದ್ರು. ಸಕ್ಸಸ್ ಬಗ್ಗೆ ಮಾತಾಡೋಣ ಸರ್, ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಇರತಕ್ಕಂಥ ಎಲ್ಲ ಗಣ್ಯರಿಗೆ, ರಾಜ ಸಾಹೇಬರು, ನಾಯ್ಡು ಸಾಹೇಬರು, ರೆಡ್ಡಿ ಅವರು, ಜಗದೀಶ್, ಧರ್ಮ, ವಿನಯ್. ಮೊದಲನೇದಾಗಿ ಮಾತು, ಕೊನೆಯಲ್ಲಿ ಮಾತೇ ಇಲ್ದಂಗೆ ಆಯಿತು. Good luck to the whole team, director, actors, ನಟಿ, ನಮ್ಮ ಅಕ್ಷಯ್ ಎಡಿಟರ್, ಎಲ್ಲರೂ ತುಂಬ ಮುದ್ದಾಗಿ ಕೆಲಸ ಮಾಡಿದ್ದಾರೆ. ತುಂಬ ಒಳ್ಳೆ ಪ್ರಯತ್ನ. ಸುಮಾರು ಒಂದು 20-25 ವರ್ಷಗಳಿಗೆ ಮುಂಚೆ ಕನ್ನಡ ಆಲ್ಬಮ್ ಸಾಂಗ್ಗಳು ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಈಗ ಮತ್ತೆ ಅದೊಂದು ರಿವಾಜ್ ಶುರುವಾಗಿದೆ. ರ್ಯಾಪು ಅದ್ಯಾವುದೋ ಎಲ್ಲ ಬರೋ ಮಧ್ಯದಲ್ಲಿ ಇಂಥ ಒಂದು ಮೆಲಡಿ ಕೇಳಿಸ್ತಾರೆ, ತುಂಬ ಖುಷಿ ಆಗುತ್ತೆ. ನಿಮ್ಮ ಪ್ರಯತ್ನಕ್ಕೆ ಒಳ್ಳೇದಾಗಲಿ. ಹೀಗೆ ದೇವೇಂದ್ರ ರೆಡ್ಡಿಯವರು ಅವ್ರಿಗೆ ಕನ್ನಡ ಸಿನಿಮಾ ಬಗ್ಗೆ, ಕನ್ನಡ ಕಲಾವಿದರ ಬಗ್ಗೆ ಅವ್ರಿಗಿರೋ ಪ್ರೀತಿ ಇದೇ ರೀತಿ ಮುಂದುವರಿಲಿ ಸರ್. ನಿಮ್ಮ ಥಿಯೇಟ್ರಲ್ಲಿ ಇತ್ತೀಚೆಗೆ ನಂದು ಗೌಳಿ ರಿಲೀಸ್ ಮಾಡಿದ್ವಿ. ನಿಮ್ಗೆ ಒಳ್ಳೇದಾಗಲಿ. ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮಿಂದ ಈ ನೆಲಕ್ಕಾಗ್ಬೋದು, ಈ ಭಾಷೆಗಾಗ್ಬೋದು, ಈ ಭಾಷೆಯಿಂದ ನೀವೇನು ಸಂಪಾದಿಸಿದ್ರೆ ಅದನ್ನು ಮತ್ತೆ ಭಾಷೆ ಕೊಡುವಂತ ಒಂದು ಕೆಲಸ ಇದು ನಿರಂತರವಾಗಿ ನಡೀಲಿ ಅಂತ ಹಾರೈಸ್ತೀನಿ. Good luck the whole team.
ಸ್ಟೋರಿ ಹೇಳುವಂತ ವೇ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಎಡಿಟಿಂಗ್ ಇರ್ಬೋದು, ಕ್ಯಾಮ್ರಾ ವರ್ಕ್ ಇರ್ಬೋದು, ಇಡೀ ಟೀಮ್ ತುಂಬಾ ಚೆನ್ನಾಗಿ ಕೆಲಸ ಮಾಡಿದೆ. ಆ ಟೀಮಿಗೆ ನಿಮ್ಗಳ ಪ್ರೋತ್ಸಾಹ, ಆಮೇಲೆ ಇದು ಟ್ರೆಂಡ್, ಈ ಸಾಂಗ್ ಒಂದು ಟ್ರೆಂಡ್ ಆಗ್ಬಿಟ್ರೆ ಆಲ್ಬಮ್ ಸಾಂಗು, ಆಗ ಅವರಿಗೆ ಒಂದು ಸಾರ್ಥಕತೆ ಸಿಗುತ್ತೆ. ಇದರಿಂದ ಏನಂದ್ರೆ ತುಂಬಾ ಇನ್ವೆಸ್ಟ್ಮೆಂಟ್ ಆಗಿದೆ ಅಂತ ಅನ್ಕೋತೀನಿ ಸಾಂಗಿಗೆ. ಆ ದುಡ್ಡು ಪೂರ್ತಿ ಬಂದು ಇನ್ನೊಂದು 10 ಆಲ್ಬಮ್ ಸಾಂಗ್ ಮಾಡೋ ತರ ಲಾಭ ಬರಲಿ ಅಂತ ಕೇಳ್ಕೊತೀನಿ. ಆಮೇಲೆ ಇಡೀ ಟೀಮ್ ನೀವು ಸಿನಿಮಾಕ್ಕೆ ಪ್ರಯತ್ನ ಪಡಿ, ನಿಮಗೆ ಒಳ್ಳೆ ಪಾಸಿಟಿವ್ ಇದಿದೆ ಅಂದ್ರೆ ಸಿಗುತ್ತೆ ನಿಮಗೆ, ಖಂಡಿತವಾಗಿ ಒಳ್ಳೇದಾಗತ್ತೆ. ಆಮೇಲೆ ಇದರಿಂದ ಇನ್ನೊಂದು ಲಾಭ ಏನಂದ್ರೆ ಪ್ರತಿಭೆಗಳಿಗೆ ಅವಕಾಶ ಸಿಗುತ್ತೆ. ನಮ್ಮ ಪುಟ್ಟಕ್ಕನ ಮಕ್ಕಳಲ್ಲಿ ನಾವು ಹೀರೋ ಸೆಲೆಕ್ಟ್ ಮಾಡುವಾಗ ಇಂಥ ವಿಡಿಯೋ ಆಲ್ಬಮ್ ಸಾಂಗ್ ಹೀರೋನ್ನೇ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದು. ನಾನು ಅವ್ರಿಗೆ ಹೇಳಿದ್ದೆ, ನೋಡಿ, ಅಂದ್ರೆ ಪ್ರತಿಯೊಂದು ತಾಂತ್ರಿಕ ವರ್ಗ ಇರ್ಬೋದು, ಕಲಾವಿದರಿಗಿರ್ಬೋದು, ಈ ತರದ್ದು ಒಂದು ಅಟೆಂಪ್ಟ್ ಆದಾಗ್ಲೇ ನಾವು ಮುಂದೆ ಬರಕ್ ಸಾಧ್ಯ ಆಗತ್ತೆ. ಯಶ್ ಸರ್ದು ಸಿನಿಮಾ ನಮ್ ಬೆನ್ನ ನಾವೇ ತಟ್ಟಬೇಕು, ಹಾಗಿದ್ದಾಗ ಎದುರುಗಡೆಯವ್ರಿಗೆ ಗೊತ್ತಾಗತ್ತೆ ನಾವು ಇದ್ದೀವಿ ಅಂತ. ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಆಲ್ಬಮ್ ಸಾಂಗ್ಗಳನ್ನ ಮಾಡಿ, ಸಿನಿಮಾ ಮಾಡಿ, ತುಂಬಾ ಚೆನ್ನಾಗಾಗ್ಲಿ, ಹಾಕಿ ದುಡ್ಡು ಅಷ್ಟು ಬರ್ಲಿ, ಲಾಭ ನಿಮ್ ಕಡೆಗೆ ಇರ್ಲಿ ಅಂತ ಕೇಳ್ಕೊತೀನಿ. Thank you.
Thank you sir, ಬಹಳ ಅದ್ಭುತವಾಗಿ ಹೇಳಿದ್ರು.
ಅಲ್ಲಿ ಮೆನುಗಳು ಹೇಳ್ತೀವಲ್ಲ, ಆ ಥರ ಬ್ರಿಟ್ನಿ ಸ್ಪಿಯರ್ಸು, ಎನ್ರಿಕ್ ಎಂಗಲ್ಸು, ಮೈಕಲ್ ಜಾಕ್ಸನ್ನು, ವ್ಯಾಂಗೋ ಬಾಯ್ಸು, ಹಿಂದಿಗೆ ಬಂತು ಅಂತಂದ್ರೆ ಶಾನು ಮತ್ತೆ ಸೋನು ನಿಗಮ್, ಈ ಥರ ತುಂಬಾ ಹೇಳ್ತೀವಿ. ಈ ಒಂದು ಕಾಲಘಟ್ಟಕ್ಕೆ ಈ ಬಹುಶಃ ಒಂದು 10-15 ವರ್ಷದ ಈ ಕಡೆಗೆ ಆಲ್ಬಮ್ ಸಾಂಗ್ ಅಂತಂದ್ರೆ ರ್ಯಾಪ್ ಅಂತ ಅನ್ನೋದು ಒಂದಿದೆ. ಬಟ್ ಈ ತರ ಮೆಲೋಡಿ ಮತ್ತೆ ವೆರೈಟೀಸ್ ಆಫ್ ಒಂದಷ್ಟು ಆಲ್ಬಮ್ ಸಾಂಗ್ಸ್ಗಳು ಎಲ್ಲೂ ಕಾಣ್ತಿರ್ಲಿಲ್ಲ ಅಂತಂತ ನಾನು ತುಂಬಾ ಟೈಮಲ್ಲಿ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದ್ಸತಿ ಹಾಡುಗಳನ್ನ ಕೇಳ್ಬೇಕಾದ್ರೆ ಇದ್ರ ಬಗ್ಗೆ ಮಾತಾಡ್ತಿದ್ದೆ. ಬಟ್ ಒಂದು ಶುರುವಾಗಿದೆ ಅಂತ ಅನ್ಕೋತೀನಿ ಆ ಟ್ರೆಂಡು. ಹೀಗೆ ಮುಂದುವರಿಲಿ, ತುಂಬಾ ಜನ ಈ ತರ ಒಂದಷ್ಟು ಆಲ್ಬಮ್ಸ್ಗಳು ಮಾಡ್ಲಿ. ಯಾಕಂದ್ರೆ ಸೋನು ನಿಗಮ್ಸು ಆಲ್ಬಮ್ಗಳು ಮಾಡೋದ್ರಲ್ಲಿ ನೀವು ಬಹುಶಃ ಗಮನಿಸಿರ್ಬೋದು, ಎಷ್ಟೋ ಜನ ಅಲ್ಲಿ ಬಂದು ಹಾಡ್ದವರು ಎಷ್ಟೋ ಜನ ಹೀರೋಗಳಾಗಿದ್ದಾರೆ ಅದರಲ್ಲಿ. ಸೊ ಆ ಒಂದು ಪರಿಚಯಗಳು ಚಿಕ್ಕ ಪುಟ್ಟದಾಗ ಆಗ್ತಾ ಇದ್ದಾಗ ಅವ್ರದ್ದು ಒಂದು ಮೆಚುರಿಟಿ ಕಂಡಾಗ ಈ ತರ ಎಷ್ಟೋ ಸಿನಿಮಾಗಳಿಗೆ ಅವಕಾಶಗಳು ಸಿಗುತ್ತೆ ಅಂತ ಅನ್ನೋದು ನಾನು ಮಾತಾಡ್ಕೋತಿದ್ದೆ. ಬಟ್ ಅದು ಇದರಿಂದ ಶುರುವಾಗ್ಲಿ ಅಂತ ಅನ್ಕೋತೀನಿ ಈ ಟ್ರೆಂಡು ಒಂದು. ಇನ್ ಎರಡನೇದು, ನನ್ಗೆ ಯಾವುದು ಮರ್ತೋಗಲ್ಲ ಅಂತಂದ್ರೆ, ನಾನು ಯೂಶುವಲ್ ಆಗಿ ಹೇಗೆ ಅಂತಂದ್ರೆ, ನಾನು ಆಫೀಸಿಗೆ ಬಂದು ಅಥವಾ ಯಾರೇ ಬಂದ್ರು ನಾನು ಕರೆಯೋದು ಊಟದ ಟೈಮ್ಗೆ, ಮತ್ತೆ ಅವ್ರು ಯಾರೇ ಬಂದ್ರು ಊಟ ಮಾಡಿಸ್ತಿದ್ದಂಗೆ ಕರೀತಿರೋದು. ಇದೇನಕ್ಕೆ ಹೇಳ್ತೀನಿ ಅಂದ್ರೆ, ನನಗೆ ಶಾರವಿ ಮಂಜು ನಿರ್ದೇಶಕರು ನನ್ನ ಒಂದ್ ತಿಂಗಳಿಂದ ಭೇಟಿ ಮಾಡ್ಬೇಕು ಅನ್ಕೋತಿದ್ರು. ಅವ್ರ ಟೈಮು ನನ್ನ ಟೈಮು ಸರಿ ಹೋಗ್ತಿರ್ಲಿಲ್ಲ. ಒಂದ್ಸಲಿ ಆಯ್ತು ಭೇಟಿ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಕರೆದ್ರು. ಕುತ್ಕೊಂಡ್ರು, ಪಾರ್ಕಲ್ಲಿ ಸಾಂಗ್ ಕೇಳಿಸ್ತಾ ಶುರು ಮಾಡಿದ್ರು. ಸ್ಟಾರ್ಟಿಂಗ್ ಅದೇನ್ ಡ್ರೋನ್ ಎತ್ಕೋತು, ನಂಗೆ ಅಲ್ಲೇ ಒಂಥರ ವಾ ಅಂತಂತ ಅನ್ನಿಸ್ತು. ಕೊನೆ ಕ್ಲೈಮ್ಯಾಕ್ಸ್ ನೋಡಿ ನಾನೇನ್ ಮರ್ತೋದೆ ಅಂತಂದ್ರೆ, ಅವತ್ತಿನ ಭೇಟಿನಲ್ಲಿ ಅವ್ರಿಗೊಂದು ಜ್ಯೂಸ್ ಕೊಡ್ಸೋದು ಮರ್ತೋದೆ. ನಾನಿರೋ ಏರಿಯಾಗೆ ನಾಗರಬಾವಿಗೆ ಬಂದಿದ್ರು. ಅಂದ್ರೆ ನನ್ಗೆ ಇದೇನಕ್ಕೆ ಕೇಳಿದೆ ಅಂದ್ರೆ, ಇದನ್ನ ಕೊನೆ ಮಾಡೋ ಯಾವ ರೀತಿ ಅಂತಂದ್ರೆ, ಈ ಸಾಂಗ್ ನನ್ಗೆ ಅಷ್ಟು ಅಲ್ಲಿ ಇಂಪ್ರೆಸ್ ಅನ್ನಿಸ್ಬಿಡ್ತು. ಅವರು ಮಾಡಿರೋ ಒಂದು ಛಾಯಾಗ್ರಹಣ ಆಗ್ಬೋದು, ಮತ್ತೆ ಅದೊಂದು ಎಡಿಟಿಂಗ್ ಆಗ್ಬೋದು, ನಾನು ಮುಖಪುಟದಲ್ಲಿ ಅದೇ ಬರ್ತಿದ್ದೆ, ಇಬ್ರದ್ದು ಒಂದೇನು ಇನ್ನೋಸೆನ್ಸ್ ಇದೆ, ಮಾತೇ ಇಲ್ದಂಗೆ ಒಂದಷ್ಟು ಮುಗ್ಧತೆ ಅವ್ರ ಮುಖದಲ್ಲಿ ಏನ್ ಕಾಣ್ತಾ ಇದೆ. ಸೊ ಪ್ರತಿಯೊಂದು ಅದು ಮಾತಾಡಿದೆ. ಹಾಗಾಗಿ ನಾನು ಒಂದು ಅವ್ರಿಗೆ ಒಂದು ಕೊನೆಗೆ ಫೋನ್ ಮಾಡಿದೆ, ಎಲ್ಲೋ ಒಂದು ಅರ್ಧ ಕಿಲೋಮೀಟರ್, ಸರ್ ನಿಮ್ಗೆ ಜ್ಯೂಸ್ ಕೊಡ್ಸೋದು ಮರ್ತ್ಬಿಟ್ಟೆ, ಬಟ್ ಇದು ನಿಮ್ ಪಾಸಿಟಿವ್ ಸೈನ್ ಅನ್ಕೊಳ್ಳಿ, ಈ ಸಾಂಗ್ ನನ್ಗೆ ಅಷ್ಟು ಇಂಪ್ರೆಸ್ ಮಾಡಿಸ್ತು. ಹಾಗಾಗಿ ಇದು ತುಂಬಾ ಚೆನ್ನಾಗಿ ಹಿಟ್ ಕೊಡ್ಲಿ, ಇದು ನಿಮ್ಗೆ ಒಳ್ಳೆ ಹೆಸರು ಕೊಡ್ಲಿ ಅಂತ ನಂದೆ ಇವಾಗ್ಲೂ ಅದನ್ನ ಹೇಳಕ್ ಇಷ್ಟಪಡ್ತೀನಿ. ತಂಡಕ್ಕೆಲ್ಲ ಒಳ್ಳೇದಾಗ್ಲಿ. Thank you.
Thank you sir. Sir, ಕ್ಯಾಮ್ರಾಗ ಅಡ್ಡ ನಿಲ್ತಾ ಇದ್ದೀರಾ ನೀವು. Thank you, thank you.
ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ನಾವು ಮತ್ತೆ ನಮ್ಮ ತಂಡದವರು ಮಾತುನ ಮಾಡಿ ಆಯ್ತು. ಈಗ ಮಾತು ನೀವು ಮಾತಾಡಬೇಕು, ಯಾವ ಮಟ್ಟಕ್ಕೆ ಮಾತಾಡ್ಬೇಕು ಅಂದ್ರೆ ಇಡೀ ಕರ್ನಾಟಕನೇ ಮಾತಾಡಬೇಕು. ಸೊ ಬಹುಶಃ ಟೀಮಿಂದ ಯಾವಾಗಲೂ ಧನ್ಯವಾದಗಳು ಕೊನೆಯಲ್ಲಿ ಹೇಳ್ತಾರೆ, ಬಟ್ ನಮಗೆ ಮೊದಲೇ ಹೇಳ್ಬೇಕನ್ನಿಸ್ತು. ಸೊ ಅದರಿಂದ ಇಲ್ಲಿ ಬಂದಿರುವಂಥ ಎಲ್ಲ ಗಣ್ಯರಿಗೂ ಮತ್ತು ನನ್ನ ಫ್ಯಾಮಿಲಿ, ಫ್ರೆಂಡ್ಸು, ಕೊಲೀಗ್ಸು, ಮೀಡಿಯಾದವರು ಮತ್ತು ರಂಗಭೂಮಿಯವರು ಎಲ್ರಿಗೂ ಧನ್ಯವಾದಗಳು.
ಓಕೆ, ನಿರ್ದೇಶಕರು ಕೊನೆಯಲ್ಲಿ ಸಮಯ.
ಮಾತು ಬರುತ್ತೆ, ಆದ್ರೆ ನಿಮ್ಮನ್ನೆಲ್ಲ ನೋಡ್ಬಿಟ್ಟು ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾ ಇದೆ. ನಾನು ಇಷ್ಟು ಕ್ರೌಡ್ ಇರುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಸುರೇಶ್ ಅವರು ಹೇಳ್ತಾನೆ ಇದ್ರು ಜನ ಬರ್ತಾರೆ ಬರ್ತಾರೆ ಅಂತ. ಇವತ್ ಮಧ್ಯಾಹ್ನನೂ ನಾನು ಕಾಲ್ ಮಾಡ್ಬಿಟ್ಟು ಹೇಳ್ತಾ ಇದ್ದೆ, ಆಡಿಯನ್ಸ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ನನ್ಗೆ ಗೊತ್ತಿಲ್ಲ, ನನ್ಗೆ ತುಂಬಾ ಭಯ ಆಗ್ತಾ ಇದೆ ಅಂತ. ಬಟ್ ಇವತ್ತು ಇಲ್ಲಿ ಬಂದು ಆ ವಿಡಿಯೋ ಪ್ಲೇ ಮಾಡಿ ಆದ್ಮೇಲೆ ನೀವು ಚಿಯರ್ ಮಾಡ್ತಾ ಇರ್ಬೇಕಾದ್ರೆ ತುಂಬಾನೇ ಖುಷಿ ಆಗ್ತಾ ಇದೆ. So thank you so much for coming. And ಈ ವೇದಿಕೆ ಮೇಲೆ ನಿಂತ್ಬಿಟ್ಟು ನನ್ ಇಬ್ಬರಿಗೆ thank you ಹೇಳಕ್ ಇಷ್ಟಪಡ್ತೀನಿ. ನಾನು ಇಲ್ಲಿವರೆಗೂ ಹೇಳಿಲ್ಲ, ಸುರೇಶ್ ಅವರೇ ಮತ್ತೆ ಮಂಜು ಸರ್ ಅವರಿಗೆ ನನಗೆ ಇಂಥ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ನನ್ಗೆ ಗೊತ್ತು ನೀವು ತುಂಬಾ ಚಾಲೆಂಜಸ್ ಫೇಸ್ ಮಾಡಿದ್ದೀರಾ ಅಂತ, ಆದ್ರೆ I hope ನಾನು ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಕೀಪ್ ಅಪ್ ಮಾಡಿದ್ದೀನಿ ಅಂತ. Because Suresh ಅವರು ಬಂದ್ಬಿಟ್ಟು ತುಂಬಾನೇ ಡೆಡಿಕೇಟೆಡ್ ಆಗಿ ಅವ್ರಿಗೆ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು ಈ ಪ್ರಾಜೆಕ್ಟ್ ಮೇಲೆ. ಸೊ ನನಗ್ ಭಯ ಇತ್ತು. ನಾನು ಯಾವಾಗ್ಲೂ ಹೇಳ್ತಿದ್ರೆ, ಫಸ್ಟ್ ಕಾಸ್ಟ್ ಮಾಡ್ಬೇಕಾದ್ರೂ ಹೇಳಿದ್ದೆ ನಿಮ್ಗೆ, ನನಗೆ ಪ್ರಾಜೆಕ್ಟ್ ಮಾಡಕ್ ಆಗುತ್ತೆ ಅಂತ ನಂಬಿಕೆ ಇದ್ರೆ ಮಾತ್ರ ನನ್ನನ್ನ ಕಾಸ್ಟ್ ಮಾಡಿ ಅಂತ. So I hope I have kept up your expectations and thank you so much. And ನನಗೆ ಇವತ್ತು ನನ್ನ ಪೇರೆಂಟ್ಸ್ನ ಮಿಸ್ ಆಗ್ತಾ ಇದೆ.
Chandran sir song.
ನೋಡಲ್ಲಿ ಸಪೋರ್ಟರ್ಸ್ ತುಂಬಾ ಜನ ಇದ್ದಾರೆ, ಬೇಕಲ್ವಾ?
ನಿಮ್ದೇ ಫೇವ್ರೇಟ್ ಹೇಳೋಣ.
ಯಾರಿವನು ಈ ಮನ್ಮಥನು? ಯಾರಿವನು ಈ ಮನ್ಮಥನು? ವೀರರಲ್ಲಿ ವೀರ ಬಂದ ನಮ್ಮ ಶೂರ ವೀರ. ಯಾರಿವನು? ಹೇ, ಯಾರಿವನು?
Okay.
Super.
Sir, really this is one of the most memorable moment in my life. ಬಹಳ ಹೃದಯಕ್ಕೆ ಹತ್ತಿರವಾಗಿದೆ. ಯಾಕಂದ್ರೆ ಈ ವಿಡಿಯೋ ನೋಡ್ತಾ ಇದ್ದಾಗ ನಿಜವಾಗ್ಲೂ it is touching heart, sir. Suresh sir is one of the most beautiful video. I wish, I pray Almighty, ನೀವು ಇನ್ನೂ ಮೂವೀಸ್ ಇನ್ನೂ ತುಂಬಾ ಚೆನ್ನಾಗಿರೋದು ಬರುತ್ತೆ. ಕನ್ನಡದ ಕಮಲ್ ಹಾಸನ್ ತರ ಇದ್ದೀರಾ ನೀವು. Heroine also so beautiful. ಬೊಂಬಾಟ್ ಜೋಡಿ ಇದೆ ಸರ್. ಮಾಡ್ತಾ ಇರಿ. ನಮ್ಮಂತವರೆಲ್ಲ ನಾವು ಕನ್ನಡ ಫಿಲ್ಮೇ ನೋಡೋದು. ನಮ್ ವೈಟ್ ಫೀಲ್ಡ್ ಮನೆ ಆದ್ರೂ I used to go for Majestic near by theatre ಎಲ್ಲ ಹೋಗಿ ಕನ್ನಡ ಫಿಲ್ಮೇ ಜಾಸ್ತಿ ನೋಡ್ತೀನಿ. ಕನ್ನಡದ ಪ್ರತಿಭಾನ್ವಿತ ಕಲಾವಿದರು ಖಂಡಿತವಾಗಿ ನೋಡಿ, ಕಾಂತಾರ ಯಾವ ತರ ಹಿಟ್ ಆಯ್ತು ಅಂದ್ರೆ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಹಾಗೆ ಈಗ ಹೊಸ ಮೂವಿ ಬಂದಿದೆ, ಅದೇ ತರ definitely you will become most favourite ಜೋಡಿ ಆಗ್ತೀರಾ, ಹೀರೋ ಹೀರೋಯಿನ್ ಆಗ್ತೀರಾ sir. Request you sir. And as a singer madam, ನೀವು ಇದರೊಳಗೆ ನಮ್ಮ ಭಾಷೆ ಕೊಡ್ಬೇಕು. ಇಂಥ ಒಳ್ಳೆ ಹಾಡನ್ನು ನಾವು ಎಲ್ಲಾ ಮದುವೆ ಮನೆಗಳಲ್ಲಿ, ಬರ್ತಕ್ಕಂಥ ಎಲ್ಲ ಶುಭ ಕಾರ್ಯಗಳಲ್ಲಿ, ಅಂಡ್ ಆಲ್ಸೋ ಇವಾಗ ಕನ್ನಡ ರಾಜ್ಯೋತ್ಸವ ಗಣೇಶ ಬರುತ್ತೆ, ನಾವು ಟ್ರ್ಯಾಕ್ ಕೊಟ್ಬಿಡಿ. Please give us a permission, we'll sing this song along with track. ಏನಂತೀರಾ? Thank you sir. Rajesh Krishnan sir, Anuradha Bhat ಅವರು ನಮ್ಮ ಫೇವರೇಟ್ ಸಿಂಗರ್ಸ್. ಆ ಹಾಡನ್ನು ನಮ್ಗೆ ದಯಮಾಡಿ ನೀವು ಕೊಡ್ಬೇಕು. So we'll sing this song in all our program.
ಖಂಡಿತ ಸರ್, ಖಂಡಿತ ಸರ್. ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಆಗುತ್ತೆ ಎಷ್ಟು ವೇದಿಕೆಗಳಲ್ಲಿ ನೀವು ಈ ಹಾಡು ಹಾಡ್ತೀರಾ.
Definitely.
Thank you sir, thank you so much.
Thank you.
ಅವನ್ ಯಾವಲ್ಲೋ ಅಂದೆ ತಾರ್ ಅತನ್ಮತಿ ಮೈ ತೂಲೆ ಮಗ. ಎಂತಿ ಮತ್ತು ಮೈ ಮೇಲೆ ತಾಲತ್ತಂತ ಮದುವೆ ಅಂದ ಏನಂತ ಗೊತ್ತದಲ್ಲ, ಫೋನ್ ಇದು ತುವಲ್. ಹಾಗೆ ರಾಬರ್ಟ್ದೊಂದು ಡಿ ಬಾಸ್ ಅಭಿನಯದ ಒಂದು ರಾಬರ್ಟ್ ಒಂದು ಹೇಳ್ಬಿಡ್ತೀನಿ. ಹೇಳ ಮೊದ್ಲು ನಿನ್ ಮೆಂಟಾಲಿಟಿ ಚೇಂಜ್ ಮಾಡ್ಕ. ಮೊಬೈಲ್ ನೋಡ್ಕೊಂಡು ಅಡಿಗೆ ಮಾಡ್ತೀನಿ ಅಂತ ಯಾಕೆ ನೆಗೆಟಿವ್ ಆಗಿ ಹೇಳ್ತೀಯಾ? ಅಡಿಗೆ ಮಾಡ್ತಾನೆ ಮೊಬೈಲ್ ನೋಡ್ತೀನಿ ಅಂತ ಪಾಸಿಟಿವ್ ಆಗಿ ಹೇಳ್ಬೋದಲ್ಲ. ನಾವ್ ಗೊತ್ತಲ್ಲ, ಮಂಡ್ಯದವರು ಕಣ್ಣು ಮುಚ್ಕೊಂಡ್ ಮಾಡಿದ್ರು ಕೆಲಸ ಗನ್ ತರ ಇರುತ್ತೆ. Thank you, thank you so much, thank you, thank you.
Dharmanna.
ಅಲ್ಲ, ಯಾವ್ದೋ ಸಿನಿಮಾ ಮಾಡಿದ್ಮೇಲೆ ಈ ರೇಂಜಿಗೆ ವಿಜುವಲ್ಸ್ ಬರೋದ್ ನೋಡಿದೀನಿ. ಒಂದು ಹಾಡಿಗೆ ಈ ರೇಂಜಿಗೆ ವಿಜುವಲ್ ತಗೊಂತಾ ಇದ್ದಾರೆ ಅಂದ್ರೆ ತ್ರಿಶೂಲ್ ಒಳ್ಳೆ ಫ್ಯೂಚರ್ ಇದೆ. ಅದೇ ಆಲ್ರೆಡಿ ಇಷ್ಟೊಂದ್ ಜನ ಕಳ್ಸ್ಬಿಟ್ಟಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಪ್ರಾಜೆಕ್ಟ್ ಶುರು ಮಾಡಬೇಕಾದ್ರೆ ಅದು ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಬಟ್ ಪ್ರತಿ ಒಂದು ಹಂತದಲ್ಲೂ ನಾನು ಸ್ಕ್ರಿಪ್ಟ್ ಮೇಲೆ ಓಮ್ ಅಂತ ಯಾವಾಗ ಬರೆದ್ನೋ ಇವತ್ತು ಅದು ಎಂಡ್ ಆಗ್ತಿದೆ. ಇದಕ್ಕೆ ತುಂಬ ಜನಕ್ಕೆ ನಾನು thanks ಹೇಳಬೇಕು, ಒಬ್ರು ಇಬ್ರು ಅಂತಲ್ಲ. ನನ್ನ ಟೀಮು ನನ್ನ ನಂಬಿ ಯಾವ ಮಟ್ಟಕ್ಕೆ ನಂಬಿದ್ರು ಅಂದ್ರೆ ಬ್ಲ್ಯಾಂಕ್ ಆಗಿ ನಂಬಿದ್ರು. ನನಗೆ ಒಂದೊಂದ್ಸರಿ ಅನ್ಸೋದು, ಏನು ಈ ಲೆವೆಲ್ಗೆ ನಂಬ್ತಾ ಇದಾರೆ ನನ್ನ ಅಂತ. ಬಟ್ ಗಾಡ್ಸ್ ಗ್ರೇಸ್, ಜನಗಳ ಆಶೀರ್ವಾದ ಎಲ್ಲನೂ ಚೆನ್ನಾಗಾಗಿದೆ. ಆ್ಯಂಡ್ ವಿಡಿಯೋ ಮಾಡೋಣ, ಯಾವುದೋ ಒಂದು ಯೂಟ್ಯೂಬ್ ಚಾನಲ್ಲು ಅಥವಾ ಒಂದು ಆಡಿಯೋ ಕಂಪ್ನಿನ ನೋಡೋಣ, ರಿಲೀಸ್ ಮಾಡೋಣ ಅಂತ ಇತ್ತು. ಬಟ್ ಅದನ್ನು ಇನ್ನೊಂದು ಮಟ್ಟಕ್ಕೆ ಹೋಗಿ ಮಾಡೋಣ ಅಂತ ನನಗೆ ಸ್ಫೂರ್ತಿ ತುಂಬಿ ರವಿ ಸರು, ದೇವೇಂದ್ರ ರೆಡ್ಡಿ ಸರ್ ಅವ್ರ ಹತ್ರ ಕರ್ಕೊಂಡೋಗಿ ಈ ಥರ ಈ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದಾಗ ಅವರದ್ದು ನಮ್ಗೆ ಕೊಟ್ಟ ಸಹಕಾರ ಬಹುಶಃ ಯಾವ ನ್ಯೂ ಕಮರ್ಗೆ ಈ ಒಂದು ಬ್ಲೆಸ್ಸಿಂಗ್ ಸಿಗಲ್ಲ ಅಂತ ಹೇಳ್ಕೊತೀನಿ. ಬಟ್ ನಾನು ಬ್ಲೆಸ್ಡ್ ಆಗಿದ್ದೀನಿ ಅಷ್ಟೇನೆ. ನೋಡೋಣ, ಮುಂದೆ ಏನಾದರೂ ದೇವರ ಆಶೀರ್ವಾದ ಮಾಡಿದ್ರೆ ಇದೇ ಥರ ಒಳ್ಳೆ ಪ್ರಾಜೆಕ್ಟ್ಸ್ ಕೊಡ್ತೀವಿ. ನಿಮ್ಮ ಆಶೀರ್ವಾದ ಇರಲಿ. Thank you.
Thank you, thank you.
ಸಂತೋಷವಾಗುತ್ತೆ. ಅದೇ ರೀತಿ ನಮ್ಮ ಶಿಷ್ಯ ಮೊನ್ನೆ ಬಂದು, ಸರ್ ಇಲ್ಲಿ ನಮ್ಮ ಕ್ಲಾಸ್ ರೂಮಲ್ಲೇ ನಾನು ಫಸ್ಟ್ ಶೂಟ್ ಮಾಡಿದ್ದೇನೆ, ನಂತರ ಬೇರೆ ಕಡೆ ಮಾಡಿದೆ, ನೀವು ಖಂಡಿತವಾಗಿ ಅಲ್ಲಿಗೆ ಬಂದು ನಮ್ಮನ್ನ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿದಾಗ ನಾನು ಹಿಂದೆ ಮುಂದೆ ನೋಡಿದೆ, ಏನಪ್ಪ ವಿಷಯ ಗೊತ್ತಾಗ್ತಾ ಇಲ್ವಲ್ಲ ಅಂತ. ಮತ್ತೆ ಇನ್ನೊಂದ್ಸಲ ಹೇಳಿದ್ರು, ಇದು ಸರ್ ಅಂತ ಎಲ್ಲ ತೋರ್ಸಿದ್ರು. ತೋರಿಸಿದಾಗ ನಾನು ಮಂದೇ ಬರ್ತೀನಿ, ನೀನು ಬಂದು ಇಷ್ಟೊಂದು ನನ್ನನ್ನು ಗಾಳಿ.
ಸಿನಿಮಾ ತಂಡ ಹೊಸ ಹೊಸದಾಗಿ ಬರ್ತಾ ಇರುವಂತ ಎಷ್ಟೋ ಹೊಸ ತಂಡಗಳಿಗೆ ಅವ್ರು ಮಾಡ್ಕೊಡ್ತಾ ಇರುವಂತ ಅವಕಾಶ ಎಲ್ಲ ದೊಡ್ಡದು. ಇನ್ನಷ್ಟು ಕೆಲಸಗಳು ಕನ್ನಡ ಚಿತ್ರರಂಗಕ್ಕೆ ನಿಮ್ಮಿಂದ ಮುಂದುವರಿಲಿ ಸರ್. ಮಾತು ತಂಡದ ಬಗ್ಗೆ, ಹಾಡಿನ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಹಾಗೂ ಈ ವೇದಿಕೆ ಮೇಲಿರೋ ಎಲ್ಲ ಹಿರಿಯರಿಗೂ ಹಾಗೂ ನಮ್ಮ ಸ್ನೇಹಿತರಿಗೂ ಹಾಗೂ ನಮ್ಮ ಸತ್ಯನಾರಾಯಣ ಸರ್ ಅವ್ರಿಗೂ ನಮಸ್ಕಾರ. ಹಾಗೂ ನಮ್ಮ ಅಭಿಮಾನಿಗಳಿಗೂ ಹಾಗೂ ಇಲ್ಲಿ ಬಂದ ಮೀಡಿಯಾದವ್ರಿಗೂ ಹಾಗೂ ಈಗ ಈ ಮಾತು ತಂಡದವ್ರಿಗೂ ನನ್ನ ಅಭಿನಂದನೆಗಳು. ಈ ಮಾತು ಈ ನಮ್ಮ ಮುಂಚೆ ನಮ್ಮ Suresh Kumar is since 5 to 10 years friend ನನಗೆ.
ಸುರೇಶ್ ಅಂದ್ರೆ ತ್ರಿಶೂಲ್ ಅವರ ಸ್ಕ್ರೀನ್.
ಸೊ ಆಕ್ಚುಲಿ ಸುರೇಶ್, ಅವ್ರ ಹೆಸರು ಸುರೇಶ್ ಅಂತ. ಈ ಸಿನಿಮಾ ಮಾತು ಸಿನಿಮಾದಲ್ಲಿ ಅವರು ತ್ರಿಶೂಲ್ ಅಂತ ಇಟ್ಕೊಂಡಿದ್ದಾರೆ. So that is one more thing, very good symbol. Trishul ಅಂದ್ರೆ ಮುನೇಶ್ವರ ಆಗಿರುತ್ತೆ, ಈಶ್ವರ ಆಗಿರುತ್ತೆ. ಸೊ ಅದು ನಾನು ಅನ್ಕೊಂತೀನಿ, ಇದು ಯಾರನ್ನ ಸಿನಿಮಾ ತೆಗೆದ್ರೆ 100% ಹಿಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ. So I wish all the best, I wish our team all the best.
ಆಮೇಲೆ ಇನ್ನೊಂದು, ನಮ್ಮ ಅಪ್ಪು ಸರ್ ಸ್ಮರಣ ನಂತರ ಒಂದೆರಡು ಒಂದ್ ದಿವಸ ಬಿಟ್ಟು ಬಂದು ಹೇಳಿದ್ರು, ಸರ್ ನನ್ನ ಅಪ್ಪುದು ಎಲ್ಲ ಸಿನಿಮಾಗಳದು ಒಂದೊಂದು ಬಿಟ್ಟು ವೆರಿ ಗುಡ್, ಅವ್ರು ಯಾವ್ದು ಎಂಥ ಪಾತ್ರದಲ್ಲಿ ಎಲ್ಲ ಒಳ್ಳೊಳ್ಳೆ ಸೀನ್ಗಳು ಮಾಡ್ಕೊಡ್ತೀನಿ, ದಯವಿಟ್ಟು ನಿಮ್ಮ ಥಿಯೇಟರ್ ಪ್ಲೇ ಮಾಡ್ಬೇಕಂತ. ಸರಿ, ನಾನು ಹೇಳಿದೆ ಆಯ್ತು ಓಕೆ ಮಾಡ್ಕೊಡಪ್ಪ ಅಂತ. ಆಮೇಲೆ ಅದು ಮಾಡ್ಕೊಟ್ಮೇಲೆ ನೋಡಿದೆ, ಆ ಬಿಟ್ಗಳು ನೋಡೋದಕ್ಕೋಸ್ಕರ ನಾನು ಸಿನಿಮಾದಲ್ಲಿ ಫಿಲ್ಮ್ ನೋಡಕ್ ಬರ್ತಾ ಇದ್ರು. ಅದೊಂದು ಸಂತೋಷದ ಸುದ್ದಿ. ಆಮೇಲೆ ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ಸರಿ ಆಗ್ತಾ ಇದೆ, ಮತ್ತೆ ಇಂಟರ್ವಲ್ ಟೈಮಲ್ಲಿ ಕೆಲವ್ರು ಲೇಟ್ ಬಂದಾಗ ಅವ್ರು ನೋಡ್ಲಿ ಅಂತ ಇನ್ನೊಂದ್ಸರಿ ಆಗ್ತಾ ಇದೆ. ಎಲ್ಲರೂ ತುಂಬಾ ಸಂತೋಷ ಪಡ್ತಾ ಇದ್ರು. Thank you Suresh, thank you Trishul for all best and supporting us. Thank you, thank you one and all, and I wish our team all the best.
ನನ್ನ ಪರಿಚಯ ಮಾಡಿಕೊಡ್ತೀನಿ. ನಾನು ರಜನಿಕಾಂತ್ ಅವರ ಸಹೋದರ ಸತ್ಯನಾರಾಯಣ ಅವರು. ನಮ್ಮ ಆತ್ಮೀಯ ಸ್ನೇಹಿತರು ನವೀನ್ ಅವರು ನನಗೆ ಬಹಳ ಮುಖ್ಯವಾಗಿ ಅವರು ನನ್ನ ಕರೆದು, ಅದ್ರ ಜೊತೆಗೆ ನಟರು ಎಲ್ಲ ಬಂದಿದ್ದರು. ತುಂಬ ಸಂತೋಷ. ಈ ಭಾಗವಹಿಸಿದ್ದಕ್ಕೆ ನನಗೆ ತುಂಬ ಸಂತೋಷ. ಎಲ್ಲ ಗಣ್ಯರಿಗೂ, ನಟರಿಗೂ, ತಂತ್ರಜ್ಞರಿಗೂ ಮತ್ತು ಸಹೋದರ ಸಹೋದರಿಗಳಿಗೆ ನನ್ನ ನಮಸ್ಕಾರ ತಿಳಿಸ್ತಾ, ತುಂಬ ಚೆನ್ನಾಗಿ ಹಾಡು ಕೂಡ ಬಂದಿದೆ. ಮಾತು ಬಹಳ ಬ್ಯೂಟಿಫುಲ್ ಲೊಕೇಶನ್ ತಗೊಂಡಿದ್ದಾರೆ. ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿದೆ, ಹಾಡು ಚೆನ್ನಾಗಿದೆ, ಬಹಳ ಚೆನ್ನಾಗಿದೆ. ನೋಡೋದಕ್ಕೆ ಇಂಪಾಗಿದೆ ಕಣ್ಣಿಗೆ, ಅದು ಮರೆಯೋದಕ್ಕಾಗಲ್ಲ, ಆ ಥರ ಚೆನ್ನಾಗಿದೆ. ಅದಕ್ಕೋಸ್ಕರ ಈ ಹಾಡು ಸಕ್ಸಸ್ ಆಗಲಿ, ಮುಂದುವರಿಯಲಿ ಮತ್ತು ಇದನ್ನ ಸಿನಿಮಾಗೆ ಹಾಕಿ ಕಂಟಿನ್ಯೂ ಮಾಡಿಬಿಟ್ರು ಚೆನ್ನಾಗಿರುತ್ತೆ ಅಂತ ಹೇಳಿ ಆ ಎಲ್ಲ ತಂತ್ರಜ್ಞರಿಗೂ ಮತ್ತು ನಿರ್ದೇಶಕರಿಗೂ ನಿರ್ಮಾಪಕರಿಗೂ ನಾನು ಅವ್ರನ್ನ ವಂದಿಸ್ತಾ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಸರ್.